ಇಹಲೋಕದ ಧರಣಿ ದೇವಿ ನಿನ್ನ ಉದರದ ಕುವರ, ಬೇಡಿಕೊಂಬುವೆಯನ್ನ ಪಾಲಿಸು, ಮಲಗಿರುವೆ ಉಯ್ಯಾಲೆ ಮಡಿಲಲ್ಲಿ. ಇಹಲೋಕದ ಧರಣಿ ದೇವಿ ನಿನ್ನ ಉದರದ ಕುವರ, ಆಲಿಸಿ ಪಾಲಿಸಿ ಬೆಳೆಸುವೆ ನೀನು, ಇರುವ ತನಕ ಎಲ್ಲವೂ ನಿನ್ನದು. ಈ ದೇಹ ಹೋದ ಮೇಲೆ ನೀನೆಲ್ಲೋ ನಾನೆಲ್ಲೋ. ಇಹಲೋಕದ ಧರಣಿ ದೇವಿ ನಿನ್ನ ಉದರದ ಕುವರ. ನಾನಿರುವುದು ಇಹಲೋಕ, ನೀ ಪಾಲಿಸುವ ಲೋಕ, ಪಾಪ ಪುಣ್ಯಗಳ ಸುಖ ದುಃಖದ ಅಲೆಗಳ ಲೋಕ. ಇಹಲೋಕದ ಧರಣಿ ದೇವಿ ನಿನ್ನ ಉದರದ ಕುವರ. ಹುಟ್ಟು ಸಾವುಗಳ ಲೋಕ, ಮೂರು ದಿನಗಳ ಲೋಕ, ಹುಟ್ಟು ಬೆಳೆಯುವ ನಾ ಸಾವಿನ ಲೋಕ, ಧರ್ಮ ಧರ್ಮಗಳ ಕರ್ಮದ ಲೋಕ. ಇಹಲೋಕದ ಧರಣಿ ದೇವಿ ನಿನ್ನ ಉದರದ ಕುವರ. ಸಂಸಾರ ಬಿಡದ ವ್ಯಾಮೋಹ, ಅಗಲಲಾರದ ಮೋಹ, ಬಿಡಲಾರೆ ಇರಲಾರೆ ನಿನ್ನ ಮೋಹದ ಕರುಣೆ. ಇಹಲೋಕದ ಧರಣಿ ದೇವಿ ನಿನ್ನ ಉದರದ ಕುವರ. ಇರತನಕ ಇಹಲೋಕ ಕಣ್ಣಿಗೆ ಕಾಣುವ ಲೋಕ, ಈ ಲೋಕ ಸ್ಥಿರವಲ್ಲ ಎನಗೆ ಬಿಡಲಾರದ ಪರಲೋಕ. ಇಹಲೋಕದ ಧರಣಿ ದೇವಿ ನಿನ್ನ ಉದರದ ಕುವರ. ಜೀವಿಗಳಿರುವುದು ಇಹಲೋಕ ಸೌಂದರ್ಯದ ಲೋಕ, ಜೀವಿಗಳಿರಲಾರದ ಪರಲೋಕ, ಯಾರಿಗೂ ಬಿಡಲಾರದ ಈ ಲೋಕ. ಇಹಲೋಕದ ಧರಣಿ ದೇವಿ ನಿನ್ನ ಉದರದ ಕುವರ, ಬೇಡಿಕೊಂಬುವೆಯನ್ನ ಪಾಲಿಸು, ಮಲಗಿರುವೆ ಉಯ್ಯಾಲೆ ಮಡಿಲಲ್ಲಿ. ಇಹಲೋಕದ ಧರಣಿ ದೇವಿ ನಿನ್ನ ಉದರದ ಕುವರ.